ನೋಡಿ, ದ್ರಾಕ್ಷಿ ಕಳ್ಳರು ದ್ರಾಕ್ಷಿ ಹೊಡ್ಕೊಂಡು ಹೋಗ್ತಾ ಇದೀವಿ. ಒಂದೆರಡು ಗೊನೆ ಕಿತ್ಕೊಂಡು ಗಾಡಿ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಬಾಕ್ಸ್ ಎಲ್ಲ ತೊಗೊಂಬರ್ತಾ ಇದ್ದಾರೆ ಟ್ಯಾಕ್ಟ್ರಲ್ಲಿ. ನಮ್ಮ ಗಾಡಿ ಬರಲ್ಲ ಇಲ್ಲಿಗೆ, ಹೈಟ್ ಜಾಸ್ತಿ, ತೋಟಗಳು ಹೈಟ್ ಜಾಸ್ತಿ ಇರೋದಲ್ವ ಈ ಸೈಡು, ಅದಕ್ಕೆ ನಮ್ಮ ಸೈಡ್ ಇದ್ದಂಗಿಲ್ಲ ತೋಟಗಳು. ಈ ಕುಬೋಟ ಚಿಕ್ಕ ಟ್ಯಾಕ್ಟ್ರುಗಳೇ ಇವಾಗೆ ಯೂಸ್ ಆಗೋದು. ತಲೆಗೆ ತಗ್ಲುತ್ತೆ ಇಲ್ಲೇ ಇದರಲ್ಲೇ. ಇದು ಫ್ಲ್ಯಾಟ್ ರೆಡಿ ಮಾಡ್ತಾ ಇದ್ದಾರೆ ದ್ರಾಕ್ಷಿಗೆ. ನಮ್ಮ ಗಾಡಿಯಿಂದ ಕ್ರೇಟ್ ತಗೊಬಂದು ಹಾಕ್ಕೊತಾ ಇದ್ದಾರೆ, ಟ್ಯಾಕ್ಟ್ರಿಗೆ ಹಾಕ್ಕೊಂಬಂದು ತೋಟದಲ್ಲಿ ಬಿಸಾಕ್ತಾ ಇದ್ದಾರೆ. ಸೊ ಒಂದೇ ಪಾಯಿಂಟಲ್ಲಿ ಆಗೋಗುತ್ತೆ ಲೋಡು. ಒಂದು ಪಾಯಿಂಟ್ ಆದರೆ ನಮ್ಗೆ ಒಳ್ಳೇದು. FB ಮಂಡಿ ನಮ್ಮದು, ಇದೇ ಮಂಡಿ ನೋಡಿ. ಚಿಕ್ಕಬಳ್ಳಾಪುರ ಗಾಡಿ ಎಲ್ಲ ಇದೆ, ಧರ್ಮಸ್ಥಳ. ಇಲ್ಲಿಂದ ನಮ್ಮ ಗಾಡಿ ಸ್ವಲ್ಪ ದೂರದಲ್ಲಿದೆ, ಆ ಊರ ಒಳಗಡೆ ತೋಟ ನಮ್ಮದು. ಮಂಡಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಹಿಂಗೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಒಂದು 100 ಕ್ರೇಟ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಪ್ಯಾಕಿಂಗ್ ಮಾಡಿರ್ತಾರೆ. 10 kg ಇದು ಬಾಕ್ಸ್ ವೆಯ್ಟ್ ಸೇರಿಸ್ಕೊಂಡು 10 kg, ಇನ್ನು 9 kg ಹಾಕಿರ್ತಾರೆ ದ್ರಾಕ್ಷಿ. ಇನ್ನೊಂದು 100 ಬಾಕ್ಸ್ ಏನೋ ಇರುತ್ತೆ ಅನಿಸುತ್ತೆ ವೆಯ್ಟ್. ನಾವು ಲೆಕ್ಕ ಹಾಕದೆ ಒಂದು 50 ಸಿಕ್ತು, ಇನ್ನೊಂದು 50 ಇರುತ್ತೆ ಅನಿಸುತ್ತೆ. ಅದೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸರಿ ವೆಯ್ಟು ಹಾಕ್ತಾರೆ. ವೆಯ್ಟ್ ಹಾಕಿರಲ್ಲ, ಮತ್ತೆ ವೆಯ್ಟ್ ಹಾಕ್ತಾರೆ. ಜಾಸ್ತಿ ಇದ್ರೆ ಹಾಕ್ತಾರೆ, ಜಾಸ್ತಿ ಇದ್ರೆ ತೆಗಿತಾರೆ, ಕಮ್ಮಿ ಇದ್ರೆ ಹಾಕ್ತಾರೆ. ಹಾಕ್ಬಿಟ್ಟು ಮತ್ತೆ ಟೇಪ್ ಹಾಕ್ಬಿಟ್ಟು ಆ ಚಿಕ್ಕ ಟ್ಯಾಕ್ಟ್ರಲ್ಲಿ ನಮ್ಮ ಗಾಡಿಗೆ ಶಿಫ್ಟ್ ಮಾಡಿ ಲೋಡ್ ಮಾಡ್ತಾರೆ. ನಾವು ಇಷ್ಟೊತ್ತು ಮಲ್ಕೊಂಡಿದ್ವಿ, ಆದರೆ ಇಲ್ಲಿ ಬಿಸಿಗೆ ಇರೋಕ್ಕಾಗ್ತಾಯಿಲ್ಲ. ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಗಾಡಿಗೆ ಆಲ್ರೆಡಿ ಒಂದು 50 ಬಾಕ್ಸ್ ಹಾಕಿದ್ದಾರೆ, ಟ್ಯಾಕ್ಟ್ರಲ್ಲಿ ತೊಗೊಂಬರ್ತಾ ಇದ್ದಾರೆ. ನಾವು ಸ್ವಲ್ಪ ಪೊಲೀಸವ್ರಿಗೆ ಅಂದ್ಬಿಟ್ಟು ಮನೆಗೆ ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ತೋಟದಲ್ಲಿ ಹೋಗ್ತಾ ಇದ್ವಿ. ಬಾ ಬ್ರೋ, ಸ್ವಲ್ಪ ಏನಾದರೆ ಒಂದು 2-3 kg pack ಮಾಡ್ಕೊಂಡು ಇಟ್ಕೊಳ್ಳೋಣ, ಮನೆಗೇನೋ ತಗೊಂಡೋಗೋಣ. ಪೊಲೀಸವ್ರು ಯಾರು ಕೇಳ ಬನ್ನಿ ನಮ್ಮನ್ನ. ಅದನ್ನು ಬಾರ್ಡ್ರ್ ಕ್ರಾಸ್ ಮಾಡಿದರೆ ಪೊಲೀಸವ್ರು ಕೇಳ್ತಾಯಿದ್ರು. ನಮ್ಗೆ ಯಾವುದು ಸಿಗಲ್ಲ, ನಾವು ಯಾರಿಗೂ ಕೊಡೋದು ಇಲ್ಲ, ತಗೊಂಡೋಗಿದ್ದೆಲ್ಲ ಮನೆಗೆ. ಬ್ರೋ, ಒಂದು 5 kg ಆದರೂ ಪ್ಯಾಕ್ ಮಾಡ್ಬೇಕು ಬ್ರೋ, ಒಂದೇ ಒಂದು ದೊಡ್ಡದು. ಇಲ್ಲಾಂದರೆ ಒಂದು ಬಾಕ್ಸ್ ಹೊಡ್ಕೊಂಡು ಹೋಗ್ಬೇಡ. ಫೈನಲಿ ಲೋಡೆಲ್ಲ ಮಾಡಿದ್ದಾರೆ. ಇನ್ನೊಂದು 70 ಬಾಕ್ಸ್ ಏನು ಹಾಕ್ಬೇಕಿತ್ತು. ನಾವು ಬಿಟ್ಟು ಆ ಮರದ ಕೆಳಗೆ ಮಲ್ಕೊಂಡಿದ್ವಿ. ಚಾಪೆ ಎಲ್ಲ ಇತ್ತು ಗಾಡಿಯಲ್ಲಿ ತೊಗೊಂಡೋಗಿ. ಎಷ್ಟಾಗಿದ್ದಾರೆ ನೋಡ್ಬೇಕು, ನೋಡೋಣ ಬನ್ನಿ. ಆಯ್ತಾ? ನನ್ನ ಲಾಸ್ಟ್ ಅಟ್ಟಿ ಹಾಕ್ಬೇಕಾ?
ಫೈನಲಿ ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡು ಬಿಟ್ಟಿದೀವಿ. ಅಲ್ಲಲ್ಲಿ ಅಪ್ಪ ಅಲ್ಲಂತೂ ಹತ್ತಲ್ಲ ಅಂದ್ಕೊಂಡಿದ್ವಿ, ಹೆಂಗೋ ಗಾಡಿ ಹತ್ಬಿಡ್ತು, ಕಷ್ಟ ಬಿತ್ಕೊಂಡು ಹತ್ಬಿಡ್ತು. ಸರಿಯಾಗಿ ಬಂತು ಹತ್ಕೊಂಡು ಆ ಸೈಡ್ ಈ ಸೈಡ್ ಎಲ್ಲ ಬೊಗ್ಕೊಂಡು ಬಂದ್ಬಿಡ್ತು. ನಮ್ ಬ್ರೋ ಪಾಪ ವಿಡಿಯೋ ತಕೊಂಡು ನಿಲ್ಸ್ಕೊಂಡಿದ್ರು. ಜನಗಳೆಲ್ಲ ಅಲ್ಲಿ ಭಯ ಬಿದ್ದೋಗಿದ್ದಾರೆ, ಎಲ್ಲ ಗಾಡಿ ಹಿಂದೆ ಹೊರಟೋಗುತ್ತೆ ಅಂದ್ಬಿಟ್ಟು ಬಿಡ್ಲಿಲ್ಲ, ಹತ್ಕೊಂಡ್ ಬಂದ್ಬಿಟ್ವಿ. ಇಲ್ಲಿಂದ ಡೈರೆಕ್ಟು ಹೋಗ್ತಾ ಇರೋದೆ ಬಿಜಾಪುರ ಹೋಗೋದೆ. ಬಿಜಾಪುರದಿಂದ ನಾರ್ಮಲ್ ನಾವು ರಿಟರ್ನ್ ಹೆಂಗ್ ಬಂದು ಹಂಗೆ ಇವಾಗ ಲೋಡ್ ಬಂದ್ಬಿಟ್ಟು ಇದು ಕೇರಳಗೆ ಮಂಜೇರಿಗೆ, ಕೇರಳ ಮಂಜೇರಿಗೆ ಲೋಡು. ಇಲ್ಲಿಗೆ ಎಂಡ್ ಆಗೋಯ್ತು ಮಹಾರಾಷ್ಟ್ರ. ಇಲ್ಲಿಂದ ಸುಸ್ವಾಗತ ಕರ್ನಾಟಕ ರಾಜ್ಯ ಏನೋ ಪ್ರಾರಂಭ ಅಂತ ಹೇಳ್ತಾ ಇದ್ದಾರೆ, ಹಾಕಿದ್ದಾರೆ ಬೋರ್ಡು. ಇಲ್ಲಿಂದ ರೋಡು ಸ್ವಲ್ಪ ಚಿಕ್ಕದಾಯ್ತು, ಆದ್ರೆ ರೋಡ್ ಚೆನ್ನಾಗಿರುತ್ತೆ ಕರ್ನಾಟಕದಲ್ಲಿ ಎಂಟ್ರಿ ಆದಾಗ. ಇಲ್ಲೆಲ್ಲ ಎಸ್ ಸೈಡ್ ನೋಡಿದ್ರು ದ್ರಾಕ್ಷಿ ಕಾಣಿಸ್ತಾ ಇಲ್ಲ, ಇಲ್ಲ ಅಂದ್ರೆ ಎಲ್ಲ ಎಲ್ಲ ಬರಡು ಭೂಮಿ. ಇಲ್ಲಿಂದ ಡೈರೆಕ್ಟು ತ್ರಿಕೋಟ, ತ್ರಿಕೋಟದಿಂದ ಬಿಜಾಪುರ ನೀವು ಹೋಗೋಣ. ಟೈಮಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ ನಮಗೆ. ನಾಳೆ ಸಂಜೆ, ನಾಳೆ ನೈಟ್ 10 ಗಂಟೆ ಟೈಮಿಂಗು. 860 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಸಿಂಗಲ್ಲು ಇಲ್ಲಿಂದ ಲೊಕೇಶನ್ ಪಾಯಿಂಟ್ನಿಂದ. ಆರಾಮಾಗಿ ಹೋಗ್ಬೋದು. ಸದ್ಯಕ್ಕೆ ತ್ರಿಕೋಟ ಹತ್ರ ಬಂದ್ವಿ. ಇಲ್ಲಿಂದ ನೆಕ್ಸ್ಟ್ ಬಿಜಾಪುರ. ಬೆಳಗ್ಗೆ ಬಂದರೆ ಇಲ್ಲೆಲ್ಲ ದ್ರಾಕ್ಷಿ ಗಾಡೀಲಿ ಇರುತ್ತೆ, ಇವಾಗೆಲ್ಲ ಲೋಡಿಂಗ್ ಹೊರಟೋಗಿರುತ್ತೆ. ನಾವು ಬಂದಾಗ ಒಂದು ಆಂಧ್ರ ಗಾಡಿ ಜಾಸ್ತಿ ಇತ್ತು, ಆಂಧ್ರ ತಮಿಳ್ನಾಡು ಗಾಡಿ ಎಲ್ಲ. ಸದ್ಯಕ್ಕೆ ಬಿಜಾಪುರ ಎಲ್ಲ ಬಿಟ್ಟು ಹೊಸಪೇಟೆ ಸೈಡ್ ಹೋಗ್ತಾ ಇದ್ದೀವಿ. ಹೊಸಪೇಟೆ ಸೈಡ್ ಹೋಗುವಾಗ ಇವಾಗ ತಾನೇ ಪೊಲೀಸರು ಫೈನ್ ಹಾಕೊಟ್ರು 200 ರೂಪಾಯಿ ವಿತೌಟ್ ಯೂನಿಫಾರಮು. ಇಲ್ಲ ಸರ್ ಬಿಸಿ ಅಂತ ಹೇಳಿದೆ, ಕೇಳಲಿಲ್ಲ. 200 ರೂಪಾಯಿ ಫೈನು ಮತ್ತು 100 ರೂಪಾಯಿ ಎಂಟ್ರಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ನಾರ್ಮಲ್ಲು. ಸದ್ಯಕ್ಕೆ ಹೈವೇದಲ್ಲಿ ನಿಲ್ಸ್ಕೊಂಡಿದ್ದೀವಿ. ಟೈರೆಲ್ಲ ಸ್ವಲ್ಪ ಹೀಟ್ ಆಗಿತ್ತು, ಟೈಮಿಂಗ್ ಬೇರೆ ಜಾಸ್ತಿ ಐತಲ್ವಾ ನಮಗೆ, ಅದಕ್ಕೆ ನಿಲ್ಸಿದ್ದೀವಿ. ಟೈರಲ್ಲಿ ಕಲ್ಲೇನ ಐತೆ ಸಿಕ್ಕೊಂಡೈತೆ ಅಂತ ನೋಡಿಬಿಟ್ಟು ಇಲ್ಲಿಂದ ಹೊಸಪೇಟೆ ಬಂದುಬಿಟ್ಟು ಒಂದು 150 ಕಿಲೋಮೀಟ್ರ್ ಇದೆ. ಹಂಗೆ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನಿಲ್ಸ್ಕೊಂಡು ಹೋಗೋಣ, ಹಂಗೆ ಟೈರ್ ಹೀಟ್ ಆಗಿರುತ್ತೆ ಅಂತ ನಿಲ್ಸಿದ್ದೀವಿ. ಹೊಸಪೇಟೆ ಹಿಂದೆಗೆ ಇಳಕಲ್ ಅಂದ್ಬಿಟ್ಟು ಊರ ಹತ್ರ ನಿಲ್ಸ್ಬಿಟ್ಟು ಹೋಗ್ಬಿಟ್ಟು ಊಟ ಮಾಡ್ಕೊಂಬಂದ್ವಿ. ಎಗ್ ರೈಸು ಕಬಾಬ್ ತಿಂದ್ವಿ.
ಇನ್ನೇನು ಹೊರಡೋದೆ, ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಬ್ರೋ ನಾನು ಮೆಣಸಿನ್ಕಾಯಿ ತಿಂದ್ಬಿಟ್ಟು ಅಂದ್ಬಿಟ್ಟು ಬ್ರೋನು ಮೆಣಸಿನ್ಕಾಯಿ ತಿಂದಿದ್ದೆ. ಹೆಂಗಾಯ್ತು ಬ್ರೋ?
ಫುಲ್ ಖಾರ.
ಬ್ರೋಗೆ ಬೀಜ ಬೈಕ್ ಬಂದಿದೆ ಮೆಣಸಿನ್ಕಾಯಿ ತಿಂದ್ಬಿಟ್ಟು. ಸರಿಯಾದ ಖಾರ ಐತೆ ಮೆಣಸಿನ್ಕಾಯಿ ಮಾತ್ರ. ಸಿಕ್ಕ ಇಲ್ದಾರ್ಲೆ ಮೆಣಸಿನ್ಕಾಯಿ ತಿಂದ್ವಿ ಇಬ್ರು. ಇನ್ನ ಹೊಸಪೇಟೆಗೆ ಹೋಗೋ ಗಂಟ ಈ ಹಂಸ್ದು ಒಂದು ಕಾಟ ಈ ರೋಡಲ್ಲಿ. ಆಮೇಲೆ ಹಂಸೇನಿರಲ್ಲ, ಅಲ್ಲಿ ಗಂಟ ನೋಡ್ಕೊಂಡು ಹೋಗ್ತಾ ಇರ್ಬೇಕು, ಹಂಸ ಇರುತ್ತೆ. ಇನ್ನೇನು ಹೋಗ್ತಾ ಇರೋದೇ ಆರಾಮಾಗಿ. ಇನ್ನೇನು ಹೊಸಪೇಟೆ ಹತ್ರ ಹತ್ರ ಒಂದು ಆಲ್ಟ್ರೇಷನ್ ಅಂಗಡಿ ಹತ್ರ ನಿಲ್ಸ್ಬಿಟ್ಟು ಬ್ರೋ ಏನೇನೋ ಐಟಮ್ ಎಲ್ಲ ತಗೊಂತ ಇದ್ರು. ನಾ ಮಲ್ಕೊಂಡ್ಬಿಟ್ಟಿದ್ದೆ, ಎಬ್ಬಿಸಿದ್ರು ಬಂದು. ಒಂದು ಮ್ಯಾಟ್ ತಗೊಂಡಿದ್ದಾರೆ, ಮತ್ತೆ ನಮಗೆ ನಮ್ಮ ಗಾಡಿಗೆ ನಾನೊಂದು ಹೋಗ್ಬಿಟ್ಟು ಅದು ಒಂದು ತಗೊಂಡ್ವಿ. ಹೆಂಗಿದ್ದು ಹಿಂದ್ಗಡೆ ಹಾಕಕ್ಕೆ. ಮತ್ತೆ ಬ್ರೋ ಬಿಲ್ ಕ್ಯಾಪ್ ತಗೊಂಡಿದ್ದಾರೆ, ಇನ್ನ ಮ್ಯಾಟ್ಗಳು ತಗೊಂಡಿದ್ದಾರೆ, ಲಾಂಗ್ ಮ್ಯಾಟ್ ಒಂದು ತಗೊಂಡಿದ್ದಾರೆ ಹಿಂದ್ಗಡೆ ಎರಡು. ಒಂದು ಬ್ರೋ ಗಾಡಿಗೆ, ಇನ್ನೊಂದು KCM bro ಗಾಡಿಗೆ. ನಮ್ಮ ಗಾಡಿಗೆ ಒಂದು ತಗೋಬೇಕಿತ್ತು, ಅಲ್ಲಿ ಎರಡೇ ಇದ್ದಿತ್ತು ಸ್ಟಾಕು ಆಗೋಗಿತ್ತು. ನೆಕ್ಸ್ಟ್ ಟೈಮ್ ತರಿಸ್ತೀನಿ, ನೆಕ್ಸ್ಟ್ ಟ್ರಿಪ್ಪಲ್ಲಿ ತಗೊಬೇಕು ಅವೆಲ್ಲ. ನಾ ಚೆನ್ನಾಗಿದೆ, ಏನೇನು ಬೇಕೋ ತಗೊಳ್ಳಿ. ಇನ್ನೇನು ಹೊಸಪೇಟೆ ಟೋಲ್ಗಿನ ಸ್ವಲ್ಪ ಹಿಂದೆಗೆ, ಒಂದೆರಡು ಕಿಲೋಮೀಟ್ರ್ ಹಿಂದೆ
ಲೆಫ್ಟ್ ಅಲ್ಲಿ ಇದೆ.
ಲೆಫ್ಟಲ್ಲಿದೆ. ನಾವು ಹತ್ರ ಹತ್ರ ಟೋಲ್ ಬಂದ್ಬಿಟ್ವಿ, ಹೊಸಪೇಟೆ ಟೋಲು. ಸದ್ಯಕ್ಕೆ ಹೊಸಪೇಟೆ ಟನಲ್ ಹತ್ರ ಬಂದ್ವಿ. ಇಲ್ಲಿಂದ ಇಲ್ಲಿ ಟನಲ್ ಆಗೋಯ್ತು. ಇಲ್ಲಿಂದ ಹೋಗೋ ರೂಟ್ ಬಂದ್ಬಿಟ್ಟು ಚಿತ್ರದುರ್ಗ, ಚಿತ್ರದುರ್ಗನಿಂದ ಹಿರಿಯೂರು, ಹಿರಿಯೂರು ರೈಟ್ ತಗೊಂಡು ಹುಲಿದುರ್ಗ, ಶ್ರೀರಂಗಪಟ್ಟಣ, ಮೈಸೂರು, ಮೈಸೂರಿನಿಂದ ಮತ್ತೆ ಗುಂಡ್ಲುಪೇಟೆ ಹಂಗೆ ಹೋಗ್ತೀವಿ. ಇವಾಗ ಮೈಸೂರಿಗೆ ಹೋಗ್ಬೇಕು ಸದ್ಯಕ್ಕೆ. ಇಲ್ಲಿಂದ ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಮೈಸೂರಿಗೆ ಹೋಗ್ಬೇಕು. ಟೈಮ್ ಬಂದ್ಬಿಟ್ಟು 11:30 ಆಯಿತು, ಲೇಟ್ ಆಗೋಯ್ತು ಸ್ವಲ್ಪ. ಆಲ್ಟ್ರೇಷನ್ ಅಂಗಡಿ ಹತ್ರ ಸ್ವಲ್ಪ ಹೊತ್ತು, ಮತ್ತೆ ನಾವು ಸ್ವಲ್ಪ ಲೇಟ್ ಮಾಡಿದ್ವಿ. ಟೈಮ್ ಐತಲ್ಲ ಬೇಜಾರು ಅಂದ್ಬಿಟ್ಟು ಸದ್ಯಕ್ಕೆ ಹಿರಿಯೂರು ಬಂದಿದ್ದೀವಿ. ಹಿರಿಯೂರಲ್ಲಿ ಹೈವೇ ಇಳಿದ್ಬಿಟ್ಟು ಇನ್ನೊಂದು ಹೈವೇ ಹತ್ತಾ ಇದ್ವಿ, ಮೈಸೂರು ರೋಡು
ನೆಕ್ಸ್ಟ್ ಹೈವೇ ಎತ್ತಾ ಇದೆ.
ಹತ್ತಾ ಇದೀವಿ ಇಲ್ಲಿಂದ. ಇಲ್ಲಿಂದ ನೆಕ್ಸ್ಟು ಹುಲಿಯೂರು, ಮತ್ತೆ ಚಾಮರಾಜನಗರ, ಮತ್ತೆ ಮೈಸೂರು. ನಮ್ಮ ಬ್ರೋ ಪಾಪ 1 ಗಂಟೆ ಈಸ್ಕೊಂಡು ಅವ್ರು 3 ಗಂಟೆ ಆಯ್ತು, ಇನ್ನ ಓಡಿಸ್ತಾನೆ ಇದ್ದಾರೆ. ಎಷ್ಟಾಗುತ್ತೋ ಅಷ್ಟು ಓಡಿಸ್ಲಿ, ಮತ್ತೆ ನಿಲ್ಲಿಸ್ಬೇಡ. ಮತ್ತೆ ಬೆಳಗ್ಗೆ ಬಿಟ್ರೆ ಆಯ್ತು, ಇನ್ನ ಬೇಜಾನ್ ಟೈಮ್ ಇದೆ ನಮ್ಗೆ, ಮಲ್ಕೊಂಡು ಹೋಗೋಣ. ಓಡಿಸ್ತಾ ಇದ್ದಾರೆ, ಓಡಿಸ್ಲಿ ಎಷ್ಟಾಗುತ್ತೋ ಅಂತ. ಆಮೇಲೆ ಬೆಳಗ್ಗೆ ಆದರೂ ಮತ್ತೆ ಟೈರೆಲ್ಲ ಬಿಸಿ ಆಗುತ್ತೆ. ನೈಟಲ್ಲೇ ಟ್ರಾವೆಲ್ ಮಾಡಬೇಡ ಅಂತ ಮಾಡ್ತಾ ಇದ್ದೀವಿ, ಜರ್ನಿ ಆಗಲಿ ಅಂತ.
ಗುಡ್ ಮಾರ್ನಿಂಗ್ ಗೈಸ್. ಬೆಳಗ್ಗೆ 4:30ಗೆ ಬಂದು ಇಲಿಯೂರ್ ಹತ್ರ ನಿಲ್ಸಿದ್ವಿ, ಹುಲಿಯೂರ್ ಹತ್ರ. ಇವಾಗ ಮತ್ತೆ 7:30ಗೆ ಎದ್ದು ಹೋಗ್ತಾ ಇದ್ವಿ. ಅಪ್ಪ ಬ್ರೋ ಓಡಿಸಿದ್ರು ರಾತ್ರಿ ಎಲ್ಲ, ನಾನು ಓಡಿಸ್ಲಿಲ್ಲ, ನಂಗೆ ನಿದ್ದೆ ಬರ್ತಾಯಿತ್ತು, ಅದಕ್ಕೆ ಮಲ್ಕೊಂಬಿಟ್ಟಿದ್ದೆ. ಮತ್ತೆ 4:30ಯಲ್ಲಿ ಓಡಿಸ್ ಬಂದರು, ಬೇಡ ನಿಲ್ಲಿಸ್ಬಿಡು ಹೋಗೋಣ ಅಂತ ನಿಲ್ಲಿಸ್ಬಿಟ್ವಿ. ಇಲ್ಲಿ ಇದೇ ಬಂದು ಇಂಡಿಯನ್ ಬಂಕಲ್ಲಿ ನಿಲ್ಸ್ಕೊಂಡಿದ್ವಿ, ಹುಲಿಯೂರು ಬಿಟ್ಟು ಸ್ವಲ್ಪ ಮುಂದೆಗೆ. ಇವಾಗ ಎದ್ದಿದ್ದೀವಿ, ಹೋಗ್ತಾ ಇದ್ದೀವಿ. ಇಲ್ಲಿಂದ ಮಂಜೇರಿ ಬಂದುಬಿಟ್ಟು, ಕೇರಳ ಮಂಜೇರಿ ಬಂದುಬಿಟ್ಟು 360 70 ಇದೆ. ಸಂಜೆ ನಾವು 7 ಗಂಟೆಗೆ ಹೋಗ್ಬೇಕಿರೋದು, ಹೋಗ್ಬೋದು ಆರಾಮ್ಸೆ ಹೋದರು. ಅದಕ್ಕೆ ಎದ್ದು ಬಿಟ್ಟಿದ್ದೀವಿ, ಹೋಗೋಣ ಆರಾಮ್ಸೆ, ಎಲ್ಲಿ ಬೇಕೋ ಅಲ್ಲಿ ಸ್ಲೋ ನಿಲ್ಸ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು. ನೋಡಿದೆ ಇಲಿಯೂರು, ಹುಲಿಯೂರು ಮುಂದೆ ಹೋದರೆ ಹುಲಿಯೂರು. ನಾವು ಇದೇ ಇಂಡಿಯನ್ ಬಂಕಲ್ಲಿ ನಿಲ್ಸಿದ್ವಿ, ಇಂಡಿಯನ್ ಆಯಿಲ್ ಬಂಕಲ್ಲಿ. ಇದೇ ಇಂಡಿಯನ್ ಆಯಿಲ್ ಬಂಕಲ್ಲಿ ಇವಾಗ ಹೊರಡಬೇಕು. ಸದ್ಯಕ್ಕೆ TB ಕ್ರಾಸಲ್ಲಿ ಬಂದು ಟಿಫನ್ ಮಾಡಿದ್ವಿ. ಹಟ್ಟಿಗಳೆಲ್ಲ ಸ್ವಲ್ಪ ಲೆಫ್ಟ್ಗೆ ವಾಲ್ಬಿಟ್ಟಿದೆ, ಎಲ್ಲ ಲೆಫ್ಟ್ಗೆ ಹೋಗ್ಬಿಟ್ಟಿದೆ. ನನ್ನ ಮಕ್ಕಳು ಹಟ್ಟಿಗೆ ಚೆನ್ನಾಗಿ ಹಾಕಿಲ್ಲ ಅವ್ರು ಲೋಡಿಂಗು, ಎಲ್ಲ ಲೆಫ್ಟ್ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ ಲೋಡು. ಆದರೆ ಗಾಡಿ ಅದಕ್ಕೆ ಸ್ವಲ್ಪ ಲೆಫ್ಟ್ಗೆ ಬೊಕ್ಕೊಂಡು ಬರ್ತಾಯಿದೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಇದೇ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡು ಬಂದು ಸದ್ಯಕ್ಕೆ ಇವಾಗ ನಾಗಮಂಗ್ಲ ಹತ್ರ ಇದ್ದೀವಿ. ನಾಗಮಂಗ್ಲ ಟೌನಲ್ಲಿ ಇವಾಗ ತಾನೇ ಎಂಟ್ರಿ. ಎಲ್ಲ ಸಿಂಗಲ್ ರೋಡ್ ಗುರು, ಅಂತೂ ಹೋಗೋಕ್ಕೆ ಆಗ್ತಾ ಇಲ್ಲ ಬೇಗ ಬೇಗ. ಇನ್ನ ಮೈಸೂರು ಇನ್ನೂ ಒಂದು 60 ಕಿಲೋಮೀಟ್ರ್ ಇದೆ ನಾಗಮಂಗ್ಲನಿಂದ. ಇಲ್ಲಿಂದ ಪಾಯಿಂಟ್ ಬಂದ್ಬಿಟ್ಟು ಇನ್ನು 250 ಕಿಲೋಮೀಟ್ರ್ ಇದೆ ಮಂಜೇರಿ. ಊಟಿ ಮೇಲೆ ಹೋದ್ರೆ ಊಟಿ ಮೇಲೇನೆ ಹೋಗ್ಬೇಕು ಇವಾಗ. ನೋಡೋಣ ಹೆಂಗಾಗುತ್ತೋ ಹಂಗೆ ಹೋಗೋದು ರೂಟು. ಸದ್ಯಕ್ಕೆ ಶ್ರೀರಂಗಪಟ್ಟಣ ಎಲ್ಲ ಬಿಟ್ಬಿಟ್ಟು ಇವಾಗ ಬಂದು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹತ್ತಾ ಇದ್ದೀವಿ. ಇಲ್ಲಿಂದ ಒಂದು 12 ಕಿಲೋಮೀಟರ್ ಇದೆ ಮೈಸೂರು. ಬಿಸಿ ಸರಿಯಾಗಿದೆ. ಮೈಸೂರು ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅವಾಗಿಂದ ನೀರು ಖಾಲಿ ಆಗ್ಬಿಟ್ಟಿದೆ ಕ್ಯಾನಲ್ಲಿ. ನೀರು ತಗೋಬೇಕು, ಹುಡುಕ್ತಾ ಇದೀವಿ, ನೀರು ಸಿಗ್ತಾ ಇಲ್ಲ.
ಚಾಮುಂಡಿ ಬೆಟ್ಟ ರೌಂಡ್ ಹಾಕೊಂಡು ಹೋಗ್ತಾ ಇದೀವಿ ಇವಾಗ. ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತಗೊಂತೀವಿ ನಂಜನಗೂಡು, ಗುಂಡ್ಲುಪೇಟೆ. ಗುಂಡ್ಲುಪೇಟೆ ಮೇಲೆ ಇವಾಗ ಊಟಿ ಮೇಲೆ ಹೋಗೋಣ ಅಂದ್ಕೊಂಡು, ಊಟಿ ಮೇಲೆ ಹೋದ್ರೆ RTO problem, ಬೇಡ ಹಂಗೆ ಕಲ್ಪೇಟೆ, ಸುಲ್ತಾನ್ ಬತ್ತೇರಿ, ಕಲ್ಪೇಟೆ, ವಯನಾಡ್ ಘಾಟ್ ಹಂಗೆ ಹೋಗಂದ್ರು. ಹಂಗೆ ಹೋಗ್ಬೇಕು ಇವಾಗ. ಗುಂಡ್ಲುಪೇಟೆ ರೈಟ್ ತಗೋಬೇಕು ಹೋಗಿ. ಸದ್ಯಕ್ಕೆ ನಂಜನಗೂಡಿಗೆ ಬಂದ್ವಿ. ನಂಜನಗೂಡು ಫಸ್ಟ್ ಸಿಗ್ನಲಲ್ಲಿ ಸಿಗ್ನಲ್ ಬಿದ್ದಿದೆ, ನಿಲ್ಸಿದ್ದೀವಿ. ಗಾಡಿ ಹೋಗ್ತಾ ಇದೆ. ಹೋಗಿ ಗುಂಡ್ಲುಪೇಟೆಯಲ್ಲಿ ಇನ್ನೊಂದ್ಸರಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ಇನ್ನ ನೀರು ಸಿಗ್ಲಿಲ್ಲ, ನೀರು ಹುಡ್ಕೊಂಡಿದ್ವಿ. ಬ್ರೋ, ನೀರು ಸಿಗ್ತಾ ಇಲ್ವಾ?
ಎಲ್ಲೂ ಅಂಗಡಿನೇ ಇಲ್ಲ.
ಬ್ರೋಗೆ ನೀರ್ ಅಂಗಡಿ ಕಾಣಿಸ್ತಾ ಇಲ್ವಂತೆ, ಬಾರ್ ಕಾಣಿಸ್ತೈತಂತೆಲ್ಲ. ಬಾರ್ 76 ಐತೆ, ನೀರ್ ಅಂಗಡಿ ಎಲ್ಲವೇ ಇಲ್ಲ ಅಂತ ಅವ್ರು ಬ್ರೋ. ಸಿಗ್ನಲ್ ಬಿಡುತ್ತೆ ಇವಾಗ, ಹೋಗ್ಬೇಕು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.